ಚಿಗರಿ ಬಸ್ಗಳು ಸಂಚಾರ ನಡೆಸ್ತಾ ಇದ್ದಾವೆ. ಆದರೆ ಕೆಲವೊಂದಿಷ್ಟು ತೊಂದರೆಗಳ ಹಿನ್ನೆಲೆಯಲ್ಲಿ ಈಗಾಗಲೇ ಚಿಗರಿ ಬಸ್ಗಳ ಓಡಾಟದಲ್ಲಿ ಸ್ವಲ್ಪ ಪ್ರಮಾಣ ಕಡಿಮೆ ಆಗಿದೆ. ಈ ವಿಚಾರವಾಗಿ ಮಾತನಾಡಲಿಕ್ಕೆ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ Rajukage ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ಏನು ಪ್ರಾಬ್ಲಮ್ ಆಗಿದೆ?
ನೋಡ್ರಿ, ಅವ್ರು ಚಿಗರಿ ಬಸ್ ನಮ್ಮ ಸಂಸ್ಥೆದವ್ರ ತೊಗೊಂಡಾರಲ್ಲ, ಆ ಚಿಗರಿ ಬಸ್ಗಳನ್ನು ಅವು ಕಳಪೆ ದರದ ಬಸ್ಗಳಿದಾವು, ಅವು ಓಡಾಡಲಿಕ್ಕೆ ಯೋಗ್ಯ ಇಲ್ಲ. ಅವು ನಮ್ಮಲ್ಲಿ ಆ್ಯಕ್ಚುಲಿ ನೋಡ್ರೆ 10 ಲಕ್ಷವರೆಗೆ ನಮ್ಮ ಬಸ್ಗಳು ಬರಬೇಕು. ಆದರೆ 4 ಲಕ್ಷ ಓಡಿದ ಬಳಿಕ ಎಲ್ಲ ಬಸ್ಗಳನ್ನ ನಾವು ನಿಲ್ಲಿಸುವಂಥ ಪರಿಸ್ಥಿತಿ ಬಂದೈತಿ. ಅವ್ರ ಪೇರ್ ಪಾರ್ಟ್ಸು ಎಲ್ಲಿಯೂ ಸಿಗ್ತಾ ಇಲ್ಲ. ಆ ಬಸ್ಗಳ ಒಂದು ನಾವು ನಮ್ಮ ಇಲಾಖೆಯಿಂದ, ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆ ಇಲಾಖೆ ತೊಗೊಂಡದ, ಅದು ಯಾವ ಮಾನದಂಡ ಮ್ಯಾಗ ತೊಗೊಂಡ್ರು, ಯಾರು ಕೊಟ್ಟರು, ಯಾವ MD ಇದ್ರು ಅವಾಗ, ಯಾರು ಚೇರ್ಮನ್ರಿದ್ರು, ಬೋರ್ಡ್ದಾಗ ಅದು ಅಪ್ರೂವಲ್ ಆಯಿತೋ ಇಲ್ಲೋ, ಹೆಂಗೆ ತೊಗೊಂಡ್ರು ಅನ್ನೋದೇ ನನಗೆ ಇನ್ನೂ ಮಾಹಿತಿ ಇಲ್ಲ. ಅದ್ರ ಮಾಹಿತಿಯನ್ನು ನಿನ್ನೇನ ನಮ್ಮ ಬೆಂಗಳೂರಲ್ಲಿ 13 ತಾರೀಕ ಒಂದು ಬೋರ್ಡ್ ಮೀಟಿಂಗ್ದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗೈತಿ. ಅದನ್ನು ನಾವು ಮತ್ತೆ ಈಗ ಅದನ್ನು ಕೊಡಬೇಕಾದ್ರೆ, ಅದು ಮತ್ತೆ ಹೊಸ ರೂಪ ತರಬೇಕಾದ್ರೆ, ಎಲೆಕ್ಟ್ರಾನಿಕ್ ಮಾಡಬೇಕಾದ್ರೆ, ಎಲೆಕ್ಟ್ರಿಕಲ್ ಬಸ್ ಮಾಡಬೇಕಾದ್ರೆ ಅದಕ್ಕೆ ಮತ್ತೆ 80-85 ಲಕ್ಷ ರೂಪಾಯಿ ನಾವು ಖರ್ಚು ಮಾಡ್ಬೇಕು. ಯಾಕೆ ನಾವು ಮೊದಲೇ 85 ಲಕ್ಷ ರೂಪಾಯಿ ಕೊಟ್ಟು ತೊಗೊಂಡಿವು, 4 ಲಕ್ಷಕ್ಕೆ ಮತ್ತೆ ನಾವು ಡಬಲ್ ಯಾಕೆ ಹಾಕಬೇಕು? ನಮ್ಮ ಸಂಸ್ಥೆಗೆ ಲಾಸ್ ಇಲ್ಲ ಅದು. ಅದಕ್ಕಾಗಿ ಆ ಚಿಗರಿ ಬಸ್ಗಳ ಬಗ್ಗೆ ಸಂಪೂರ್ಣ ತನಿಖೆ ಮಾಡ್ತಾ ಇದ್ದೀನಿ. ಮಾಡಿ ಅದು ತಪ್ಪಿಸ್ತರ ವಿರುದ್ಧ ಏನು ಕ್ರಮ ತಗೋಬೇಕು ಆ ಕ್ರಮವನ್ನು ತಗೋತೀವಿ.
ಸರ್, ಈಗ ಕೆಲವೊಂದಿಷ್ಟು ಬಸ್ಗಳು ಹಳೆಯದಾಗಿದ್ದಾವೆ, ಕೆಲವೊಂದಿಷ್ಟು ಬಸ್ಗಳು ಮಾರ್ಗ ಮಧ್ಯದಲ್ಲೇ ನಿಲ್ತಾ ಇದ್ದಾವೆ ಸರ್, ಇದ್ರ ಬಗ್ಗೆ?
ನೋಡೋಣ, ಇವತ್ತು 10-15 ವರ್ಷದಿಂದ ನಮ್ಮ ವಾಯವ್ಯ ಕರ್ನಾಟಕ ರಸ್ತೆಗೆ ಬಸ್ಗಳು, ಹೊಸ ಬಸ್ಗಳನ್ನ ತೆಗೆದುಕೊಂಡಿಲ್ಲ. ನಾನು ಈಗಾಗಲೇ ಒಂದು 100 ಬಸ್ಗಳ ಹಿಂದಕ್ಕೆ ತೊಗೊಂಡಿದ್ದೀವಿ. ಈಗ 300 ಬಸ್ಗಳನ್ನು ತಗೋಲಿಕ್ಕೆ ಟೆಂಡರ್ ಪ್ರಕ್ರಿಯೆಯಲ್ಲಿ ಮಾಡಿದ್ದೀವಿ. ಇನ್ನು ಮತ್ತೆ 400 ಬಸ್ಸ ನಮ್ಗೆ ಅಪ್ರೂವಲ್ ಕೊಡ್ತಾ ಇದ್ದಾರೆ. ಈಗ 700 ಬಸ್ಸು ಮತ್ತು 800 ಬಸ್ಸ ಮತ್ತು ನಿನ್ನೆನೇ ನಮ್ಮ ramalinga reddy ಅವರು ಕೇಂದ್ರ ಸರ್ಕಾರಕ್ಕೆ ಹೋಗಿ ನಮಗೆ ಎಲೆಕ್ಟ್ರಿಕಲ್ ಬಸ್ಗಳಿಗೆ ಹೆಚ್ಚಿಗೆ ಸಿಟಿಯಲ್ಲಿ belagavi ಇರಲಿ ಅಥವಾ ಹುಬ್ಬಳ್ಳಿ ಧಾರವಾಡ ಇರಲಿ ಅಥವಾ ಬೆಂಗಳೂರಲ್ಲಿ ಎಲ್ಲ ಕಡೆ ಎಲ್ಲೆಲ್ಲಿ ಪಟ್ಟಣಗಳಿದಾವು ಆ ಪಟ್ಟಣಗಳಲ್ಲಿ ಲೋಕಲ್ ಬಸ್ಗಳೇನು ಓಡಿಸ್ತೀವಿ ಅದನ್ನು ಎಲೆಕ್ಟ್ರಿಕ್ ಬಸ್ಗಳನ್ನ ನಮಗೆ ಹೆಚ್ಚಿಗೆ ಬಸ್ಗಳನ್ನ ಕೊಡ್ರಿ ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೀವಿ. ಅವು ಬಸ್ಗಳು ಬಂದ್ರೆ ಈ ಸಮಸ್ಯೆ ಇವತ್ತು ಶಕ್ತಿ ಯೋಜನೆಯಿಂದ ನಮಗೆ ಎಲ್ಲರಿಗೂ ಭಾಳ ಕರ್ನಾಟಕ ರಾಜ್ಯದ ಜನರಿಗೆ ಉಪಯೋಗ ಆಗೈತಿ. ಶಕ್ತಿ ಯೋಜನೆಯಿಂದ ನಮಗೆ ಲಾಭದಾಯಕವೂ ಆಗೈತಿ. ಈಗಾಗಲೇ ನಿನ್ನೆ ನಾನು ಬಹಳ ದಿನಗಳ ಬೇಡಿಕೆ ಇದ್ದಂಥ ಶ್ರವಣಬೆಳಗೊಳ, ಅಥಣಿ ಶ್ರವಣಬೆಳಗೊಳ ಬಸ್ಸನ್ನು ಪ್ರಾರಂಭ ಮಾಡಿದ್ದೀವಿ. ಮತ್ತೊಂದು ಬೇಡಿಕೆ ಅಂದರೆ ಗುಡ್ಡಾಪುರ್ ಮುಂಡರಗಿ ಬಸ್ಸನ್ನು ಬೇಡಿಕೆ ಇದೆ, ಅದನ್ನು ಸಹಿತ 15 ದಿವಸದಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗ ಕೆಲವ ನಮ್ಮ ವೈಯಕ್ತಿಕ ಅಡಚಣೆಗಳಿಂದ ನಾವು ಎಲ್ಲ ಈಗ ಸರಿ ಮಾಡ್ತಾ ಇದ್ದೀವಿ. ಒಂದು ಹಂತಕ್ಕೆ ತರಲಿಕ್ಕೆ ಒಂದು ನಮಗೆ ಸಮಯ ಅವಕಾಶ ಬೇಕು. ಎಲ್ಲವನ್ನು ಸಮಸ್ಯೆಗಳನ್ನ ಬಗೆಹರಿಸಿ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಮಾಡ್ತೀವಿ.
ಸಾರಿಗೆ ಸಂಸ್ಥೆ ಈಗಾಗಲೇ ಲಾಸಲ್ಲಿದೆ ಅಂತ ಹೇಳ್ತಾ ಇದ್ದಾರೆ.
ಅದು ಕೆಲವು ವ್ಯವಸ್ಥೆ ಇದಾವು, ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಕ್ಕೆ ಬರೋದಿಲ್ಲ. ನಾವು ಅದನ್ನು ಇತ್ಯರ್ಥ ಮಾಡ್ತಾ ಇದ್ದೀವಿ. ನೋ ಲಾಸ್ ನೋ ಪ್ರಾಫಿಟ್ದಲ್ಲಿ ಓಡಿಸುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಕೊನೆಯದಾಗಿ ಈಗಾಗಲೇ ಏನಾದರೂ ಬಸ್ ದರ ಏನಾದರೂ ಏರಿಕೆ ಮಾಡೋರಿದ್ದಾರೆ?
ಈಗ ಸದ್ಯ ಮೊನ್ನೆ ಮಾಡಿದೀವಲ್ಲ 50%, 15% ಮೊನ್ನೆನೇ ಮಾಡಿದೀವಿ. ಪದೇ ಪದೇ ಮಾಡಿದ್ರೆ ಜನ ಹೊಡಿತಾರಲ್ಲ, ಹಂಗೆ ಮಾಡ್ಲಿಕ್ಕಾಗಲ್ಲ.
ಇವಿಷ್ಟೇನು Rajukage ಅವರ ಮಾತಾಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಸುನಿಲ್ ಜೊತೆ ಸಂಜಯ್ ಕೌಲಿಗೆ, ನ್ಯೂಸ್ ಫಸ್ಟ್, ಚಿಕ್ಕೋಡಿ.